ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ ಅವರಿಂದ ಒಂದೆರಡು ಮನದಾಳದ ಮಾತುಗಳು.
ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಿರಿಯ ವಕೀಲರಿಗೆ ನನ್ನ ಮನಪೂರ್ವಕವಾದ ನಮಸ್ಕಾರಗಳು. ವೇದಿಕೆಯ ಮೇಲಿರುವಂಥ ಶಿಕ್ಷಣ ತಜ್ಞರಿಗೂ ಕೂಡ ನನ್ನ ನಮಸ್ಕಾರಗಳು. ರೂಪಾ ಕುಮಾರಸ್ವಾಮಿ ದಂಪತಿಗಳಿಗೆ ಶರಣಾರ್ಥಿಗಳು. ನನ್ನ ಸ್ನೇಹಿತರು ಮಂಗಳ ಮುದ್ದು ಮಾದಪ್ಪ, ನೀಲಾಂಬಿಕಾದೇವಿ, ಶಿಕ್ಷಕ ಬಂಧುಗಳು ಪ್ರತಿಯೊಬ್ಬರಿಗೂ ಕೂಡ ನಮಸ್ಕರಿಸುತ್ತಾ, ಇಲ್ಲಿ ನಾನು ಹಲವಾರು ವರ್ಷಗಳಿಂದ ಭಾಗಿಯಾಗಿದ್ದರೂ ಕೂಡ ಈ ಸತ್ಕಾರ್ಯದಲ್ಲಿ ಸದ್ವೇದಿಕೆಯಲ್ಲಿ ಕಂಡದ್ದು ಸರ್ವ ಧರ್ಮ ಸಮನ್ವಯವನ್ನು ಅನುಸರಿಸಿದ್ದಾರೆ. ಎಲ್ಲ ಧರ್ಮದವರಲ್ಲಿರುವಂಥ ಮೌಲ್ಯವನ್ನು, ರತ್ನಗಳನ್ನು ಸಮುದ್ರದ ಆಳಕ್ಕಿಳಿದು ಹೆಕ್ಕಿ ತೆಗೆಯುವಂತೆ ದಂಪತಿಗಳು ಹೆಕ್ಕಿ ಹೆಕ್ಕಿ ತೆಗೆದು ಎಲ್ಲರನ್ನೂ ಸನ್ಮಾನಿಸಿದ್ದಾರೆ. ಇದಕ್ಕಿಂತ ಹೆಚ್ಚಿನಾದಂಥ ಕಾರ್ಯ ಇನ್ನು ಬೇಕಿಲ್ಲ ಈ ಸಮಾಜಕ್ಕೆ ಅಂತ ತಿಳಿದುಕೊಂಡೆ ನಾನು. ಈಗ ಪ್ರತಿಯೊಬ್ಬ ಸನ್ಮಾನಿತರೂ ಕೂಡ ಅವರವರಲ್ಲಿರುವಂಥ ಪ್ರತಿಭೆಗೆ ತಕ್ಕಂತಹ ಪ್ರತಿಫಲವನ್ನು ಪಡೆದಿರುವುದು ಆಗಬೇಕೆನ್ನುವುದು ದೇಹ ದೋಷ ಎಂಬುದು ಎಲ್ಲರಿಗೂ ಮನವರಿಕೆ ಆಗುತ್ತೆ. ಇಲ್ಲಿ ನಮ್ಮ ವಕೀಲರು ಹೇಳೋ ಹಾಗೆ ಅವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ, ಸಮಾಜಕ್ಕೆ ಅನೇಕ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಕಾಯಕದ ಮೂಲಕ ನುಡಿದಂತೆ ನಡೆಯುವಂತೆ, ನಡೆಯುವಂತೆ ನುಡಿಯುವಂತೆ ಅವರ ಆದರ್ಶಪ್ರಾಯರಾಗಿ ನಮ್ಮೆಲ್ಲರ ಮಧ್ಯೆ ಇರುವುದು ನನಗೆ ಅತ್ಯಂತ ಹೆಮ್ಮೆಯ ವಿಷಯ. ಏಕೆಂದರೆ ನಾನು ಹಲವಾರು ವರ್ಷಗಳಿಂದ ಅವರ ಸೇವೆಯನ್ನು ನೋಡ್ತಾ ಬಂದಿದ್ದೇನೆ. ನನ್ನ ಮತ್ತೊಂದು ಮುಖ್ಯವಾದ ವಿಷಯ, ತುಂಬು ಕುಟುಂಬದಲ್ಲಿದ್ದೆ, ಎಲ್ಲವೂ ಸಂಪದ್ಭರಿತವಾಗಿತ್ತು. ಈಗ ತಾನೇ ಒಂದು ಕಣ್ಣನ್ನು ನಾನು ಕಳೆದುಕೊಂಡಿದ್ದೇನೆ. ಭಗವಂತನಿಗೆ, ಈಶ್ವರನಿಗೆ ಮೂರು ಕಣ್ಣುಗಳು. ನಮ್ಮೆಲ್ಲರಿಗೂ ಎರಡು ಕಣ್ಣುಗಳಿರುವ ಹಾಗೆ ಮೂರು ಕಣ್ಣುಗಳು ಈಶ್ವರನಿಗೆ. ಆ ಮೂರನೇ ಕಣ್ಣನ್ನು ದೇವರು ನನಗೀಗ ತೆರೆಸಿದ್ದಾನೆ. ಅಂದರೆ ನಾನು ಇನ್ನೂ ಹೆಚ್ಚು ಹೆಚ್ಚು ಕಾಯಕವನ್ನು ಮಾಡಬೇಕಾಗಿರುವಂಥ ಜವಾಬ್ದಾರಿ ಇಲ್ಲಿ ನನಗೆ ಸಿಕ್ಕಿದೆ ಅಂತ ಕೊಳ್ತಾ ಬರ್ತಾ ಇದ್ದೇನೆ. 1982ನೇ ಇಸ್ವಿಯಿಂದ ನಾನು ಈ ರಾಮನಾಥ ಗುಪ್ತಾ ಅವರನ್ನು ಕಂಡಿದ್ದೇನೆ. ಅವರನ್ನು ಆಗ ನಾನು ಹೇಗೆ ನೋಡಿದ್ನಿ, ಈಗಲೂ ಕೂಡ ಅವರು ಹಾಗೇ ಇದ್ದಾರೆ. ಅವರ ಕಾರ್ಯ ಚಟುವಟಿಕೆಗಳಿಂದ ಮೌನ ಮೌನ ಮಾತಾದಾಗ ಅನ್ನೋ ಹಾಗೆ ಅವರು ಮಾತಾಡ್ತಿರಲಿಲ್ಲ. ಮೌನವಾಗಿ ಎಲ್ಲ ಕಾರ್ಯವನ್ನು ಮಾಡಿದ್ರಿಂದ ಇವತ್ತು ಅವರು ಪ್ರಪಂಚಕ್ಕೆ ಬೆಳಕಾಗಿದ್ದಾರೆ, ಅವರನ್ನು ಕೂಡ ಗುರುತಿಸಿದ್ದಾರೆ. ಇದು ಒಂದು ಕೂಡ ಅತ್ಯಂತ ಸಂತೋಷದ ವಿಚಾರ. ಇನ್ನು ನನ್ನ ವೈಯಕ್ತಿಕ ವಿಚಾರ ಒಂದೆರಡು ಮಾತುಗಳಲ್ಲಿ ಹೇಳೋದಾದರೆ, ನಾವು ಅನೇಕ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಈ ವರ್ಷದಲ್ಲಿ ನಾವು ಕೆಲವು ಸ್ಮರಣಾರ್ಥವಾಗಿ 21 ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಅದರಲ್ಲಿ ಇವ್ರ ಜೊತೆಗೆ ಸೇರಿ ಈಗಾಗಲೇ ಒಂದು 8-10 ಶಾಲೆಗಳನ್ನು ನಾನು ಮುಗಿಸಿ ಬಂದಿದ್ದೇನೆ. ಇದರ ಜೊತೆಗೆ ಮೌಲ್ಯ ಭಾರತ ಸೇವಾ ಮಂದಿರದಲ್ಲಿ ಮತ್ತು ಶಾರದಾ ನೆಲೆಯಲ್ಲಿರುವಂಥ 21 ಹೆಣ್ಣು ಮಕ್ಕಳಿಗೆ ಮತ್ತು ಹುಲ್ಲಿನ ಬೀದಿ ಮಠದ 5 ವಿದ್ಯಾರ್ಥಿಗಳಿಗೆ ನನ್ನ ಸೇವೆ ಆಗಬೇಕಾಗಿದೆ. ಇವರು ಒಡಗೂಡಿ ಇವರ ಒಂದು ಸಹಯೋಗದೊಂದಿಗೆ, ಶರಣು ವಿಶ್ವವಚನ ಫೌಂಡೇಶನ್ ಅವರ ಮಾರ್ಗದರ್ಶನದೊಂದಿಗೆ, ಅವರ ಸಹಕಾರದೊಂದಿಗೆ ನನ್ನ ಕಾರ್ಯಗಳು, ನನ್ನ ಮೂರನೇ ಕಣ್ಣು ಇನ್ನೂ ಪ್ರಜ್ವಲವಾಗಿ ಬೆಳಗತ್ತೆ ಈ ಸಮಾಜಕ್ಕೆ ಇವರ ಮೂಲಕ ಅಂತ ಆಶಿಸುತ್ತಾ ನಾನು ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಮಾತುಗಳನ್ನು ಹಂಚಿಕೊಂಡಂತಹ ಶ್ರೀ ಮಲ್ಲಮ್ಮ ಶಿವಪ್ರಸಾದ್ ಅವರಿಗೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪರಮಪೂಜ್ಯರು ಹಾಗೂ ಎಲ್ಲ ಗಣ್ಯರು ಸನ್ಮಾನಿಸಬೇಕು.
ಎನ್ನ ಚಿತ್ತ ಸುಚಿತ್ತವಾಯಿತಯ್ಯ, ಎನ್ನ ಬುದ್ಧಿ ಸುಬುದ್ಧಿಯಾಯಿತಯ್ಯ, ಎನ್ನ ಚಿತ್ತ ಸುಚಿತ್ತವಾಯಿತಯ್ಯ, ಎನ್ನ ಬುದ್ಧಿ ಸುಬುದ್ಧಿಯಾಯಿತಯ್ಯ, ಎನ್ನ ಚಿತ್ತ ಸುಚಿತ್ತವಾಯಿತು, ಎನ್ನ ಬುದ್ಧಿ ಸುಬುದ್ಧಿಯಾಯಿತು, ಎನ್ನ ಚಿತ್ತ ಸುಚಿತ್ತವಾಯಿತು.